ಸುನಿಲ್ ಬೋಸ್ ಅವ್ರ ನಾಯಕತ್ವ ನಮಗೆ ಭಾಳ ಮೆಚ್ಚುಗೆಯಾಗಿದೆ. ಅವರ ಮಾತಿನ ನಡೆ ನುಡಿ ಹಾಗೂ ಅವರು ಮಹದೇವಪ್ಪ ಸಾಹೇಬರು ಮಗ ಆಗಿರೋದ್ರಿಂದ ಅವರು ಮುಂದಕ್ಕೆ ಚಾಮರಾಜನಗರ ಜಿಲ್ಲೆಗೆ ಒಳ್ಳೆ ಒಳಿತನ್ನು ಮಾಡ್ತಾರೆ ಅಂತ ನಮಗೆಲ್ಲ ಒಂದು ಭರವಸೆ. ಹಾಗೂ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಈಗಾಗಲೇ ಕೊಡುಗೆಯನ್ನು ಕೊಟ್ಟಿದ್ದಾರೆ ಈ ಕ್ಷೇತ್ರಕ್ಕೆ. ಸಿದ್ದರಾಮಯ್ಯ ಸಾಹೇಬರಾಗಲಿ, ಧ್ರುವನಾರಾಯಣ ಸಾಹೇಬರಾಗಿರಲಿ, ಮಹದೇವಪ್ಪ ಸಾಹೇಬರಾಗಿರಲಿ, ಅನೇಕ ಕೊಡುಗೆಗಳನ್ನು ಕೊಟ್ಟು ಇಲ್ಲಿ ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಏಕೆಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ಎಷ್ಟು ಭಾಗ್ಯಗಳು ಎಲ್ಲ ಅನುಷ್ಠಾನದಲ್ಲಿದೆ. ಆ್ಯಕ್ಚುಲಿ ಕೇಂದ್ರ ಸರ್ಕಾರದವರು ಹೇಳ್ತಾರೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಬಟ್ ಏನು ಮಾಡೋದಿಲ್ಲ. ಬಟ್ ನಮ್ಮ ಸರ್ಕಾರ ಹೆಂಗೆ ಅಂತ ಹೇಳಿದ್ರೆ ನಡೆದಂತೆ ನುಡಿಯುವ ಸರ್ಕಾರ, ಸಾರಿ ನುಡಿದಂತೆ ನಡೆಯುವ ಸರ್ಕಾರ. ಹಾಗಾಗಿ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನಾರು ಸೆಂಟ್ರಲಲ್ಲಿ ಬಂತು ಅಂತ ಹೇಳಿದ್ರೆ ಯಾವ್ಯಾವ ಯೋಜನೆಗಳಿದೆಯೋ ಆ ಯೋಜನೆಗಳನ್ನೆಲ್ಲ ಅನುಷ್ಠಾನಕ್ಕೆ ತರುತ್ತೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ. ಹಾಗೂ ದೇಶ ಸುಭಿಕ್ಷ ಆಗಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದಿಂದಲೇ ಸಾಧ್ಯ. ಬಿ ಜೆ ಪಿ ಬಂದರೆ ಅದು ಶ್ರೀಮಂತರ ಪಕ್ಷ, ಅದಾನಿ ಅಂಬಾನಿಗಳ ಪಕ್ಷ ಆಗಿರೋದ್ರಿಂದ ಬಡವರ ಪಕ್ಷ, ಶ್ರಮಿಕರ ಪಕ್ಷ, ದೀನ ದಲಿತರ ಪಕ್ಷ ಕಾಂಗ್ರೆಸ್ ಪಕ್ಷ ಆಗಿರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಎಲ್ಲರೂ ಒಲವನ್ನು ತೋರ್ತಾ ಇದ್ದಾರೆ. ಇವಾಗ ಎಲ್ಲ ಕಡೆನೂ ಭಾಳ ಚೆನ್ನಾಗಿದೆ ವೇವು ಕಾಂಗ್ರೆಸ್ ಪಕ್ಷದ ಮೇಲೆ. ಕಾಂಗ್ರೆಸ್ಸು ಹಂಡ್ರೆಡ್ ಪರ್ಸೆಂಟು ಚಾಮರಾಜನಗರದಲ್ಲಂತೂ ಒಂದು ಗೆದ್ದೇ ಗೆಲ್ಲುತ್ತೆ. ಹಾಗೂ ಇಡೀ ಇಂಡಿಯಾನಲ್ಲಿ ಇಂಡಿಯಾ ಕೂಟ ಏನಿದೆಯೋ ಅದೆಲ್ಲ ಗೆದ್ದು ನಾವು ಸರ್ಕಾರವನ್ನು ರಚಿಸೇ ರಚಿಸ್ತೀವಿ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಡ್ತೀನಿ.